ಸಮತಾ ಸೈನಿಕ ದಳಕ್ಕೆ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ.
ಸಮತಾ ಸೈನಿಕ ದಳಕ್ಕೆ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ.
ಗಣೇಶ ಹಬ್ಬಕ್ಕೆ ಶುಭಾಶಯ ಕೋರ್ತೀವಿ.
ಜೈ ಭೀಮ್.
ಜೈ ಭೀಮ್.
ಎಲ್ಲ ಸಮಸ್ತ ನಾಗರಿಕರಿಗೆ, ಮೀಡಿಯಾ ಬಾಂಧವರಿಗೆ ಜೈ ಭೀಮ್ ವಂದನೆಗಳು ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು ಮುಳಬಾಗಲ್ ನಾಗರಿಕರಿಗೆ ತಿಳಿಸುತ್ತಾ, ವಿಚಾರ ಏನಪ್ಪಾ ಅಂದರೆ, ಸಾಗುವಳಿ ವಿತರಿಸುವ ಬಗ್ಗೆ ಮಾನ್ಯ ಸಮೃದ್ಧಿ ಮಂಜುನಾಥ್ ಮುಳಬಾಗಲ್ ಶಾಸಕರಾದ ಮೊನ್ನೆ ಒಂದು ವಿಚಾರವನ್ನು ಸಣ್ಣದಾಗಿ ಹೇಳಿದ್ದಾರೆ. ಸಾಗುವಳಿ ವಿತರಿಸುವುದು ಸ್ಥಳ ಪರಿಶೀಲನೆ ಮಾಡಿ ವಿತರಿಸುವ ಒಂದು ಕಾರ್ಯಕ್ರಮ ಇಟ್ಕೊಂತೀವಿ ಅಂತ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ತುಂಬಾ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತೀವಿ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರಿಗೆ. ಇದಕ್ಕೆ ಮುಂಚೆ ಏನಾಗಿದೆಯಪ್ಪ ಅಂದ್ರೆ, ಅಕ್ರಮ ಸಕ್ರಮವಾಗಿ ನೀಡಿರುವಂತಹ ಸಾಗುವಳಿಗಳ ಬಗ್ಗೆ ಒಂದು ವಿಚಾರಣವನ್ನು ತನಿಖೆ ಮಾಡಿ ಅದನ್ನು ಸರಿಪಡಿಸುವ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಸಕರಲ್ಲಿ ಅದನ್ನ ಸರಿಪಡಿಸಬೇಕು ಅಂತ ಹೇಳ್ಬಿಟ್ಟು ಒಂದು ವಿಚಾರವನ್ನು ಮುಟ್ಟಿಸ್ತಾ ಇದ್ದೀವಿ. ತುಂಬಾ ಸಂತೋಷ ಆಯ್ತು. ಬಟ್ ಸ್ಥಳದಲ್ಲಿ ಕೊಡುವ ವಿಚಾರ ಅಂದ್ರೆ, ದೀನ ಏನು ರೈತಾಪಿ ವರ್ಗ ಸ್ಥಳದಲ್ಲಿ 20-30 ವರ್ಷಗಳಿಂದ ಅಲ್ಲಿ ಉಳುಮೆ ಮಾಡಿಕೊಂಡು ತಿಂತಾ ಇದ್ದು, 50, 53, 57 ನಲ್ಲಿ ಏನು ಅರ್ಜಿ ಹಾಕೊಂಡಿರ್ತಾರೋ ಆ ಒಂದು ರೈತರಿಗೆ ಯಾರಿಗೂ ಇದುವರೆಗೂ ಸರ್ಕಾರದಿಂದ ಒಂದು ಸಾಗುವಳಿಗಳೇ ಆಗ್ಲಿ, ಅದಕ್ಕೆ ಸಂಬಂಧಪಟ್ಟ ಒಂದು VI RI ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಒಂದು ವಿಚಾರವನ್ನು ತಾಲೂಕು ಆಫೀಸ್ವರೆಗೂ ತಹಸೀಲ್ದಾರ್ಗೂ ಸಹ ಮುಟ್ಸಿರಲ್ಲ ಈ ವಿಚಾರವನ್ನ. ಇದನ್ನು ಮುಟ್ಸುವಂತ ಕೆಲಸ ಏನಪ್ಪಾ ಅಂದ್ರೆ, ಪಂಚಾಯತಿ ಅಧಿಕಾರಿಗಳು ಫಸ್ಟ್ ಅದನ್ನು ಮಾಡಬೇಕು. ಸ್ಥಳದಲ್ಲಿ ಯಾರಿದ್ದಾರೆ ಅವ್ರಿಗೆ ಸಾಗುವಳಿ ನೀಡುವಂತಹ ಒಂದು ವಿಚಾರವನ್ನು ಮಾಡಬೇಕು ಅಂತೇಳಿ ಈ ವಿಚಾರವಾಗಿ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಬೈರಕೂರು ಹೋಬಳಿ ಕಾಮಸಾನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 15ರಲ್ಲಿ ಭೂಮಾಲೀಕರು ಹೆಚ್ಚಾಗ್ತಾ ಇದ್ದಾರೆ. ಏನು ಸುಮಾರು 200-300 ಎಕರೆ ಇರುವಂತಹ ಜಮೀನಲ್ಲಿ ಒತ್ತುವರಿಗಳು ಅನ್ನೋದು ದುಡ್ಡಿನ ಮಾಲೀಕರು ಒತ್ತುವರಿ ಮಾಡ್ಬಿಟ್ಟಿದ್ದಾರೆ. ಅದನ್ನ ಏನಪ್ಪಾ ಅಂದ್ರೆ, ಸುಮಾರು ನಾವು ಒಂದು ಒಬ್ರಿಗಾಗಿ ನಾವು ಯಾವುದನ್ನು ಕೇಳ್ತಾ ಇಲ್ಲ. ಅಲ್ಲಿ ಸುಮಾರು ಒಂದು 10-12 ಗ್ರಾಮಸ್ಥರಿಗೆ ಅದರಲ್ಲಿ ನಿವೇಶನಗಳು ಕೊಡಬೇಕು ಅಂತ ಒಂದು ವಿಶ್ವಾಸವನ್ನು ಕೊಟ್ಟಿದ್ದೀವಿ. ಆಲ್ರೆಡಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೂ ಸಹ ಮನವಿಯನ್ನು ಕೊಟ್ಟಿದ್ದೀವಿ. ಒಬ್ರಿಗೋಸ್ಕರ ನಾವು ಒಂದು ರೈತರಿಗೆ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಸುಮಾರು ಹಲವಾರು ನೂರಾರು ಕುಟುಂಬಗಳು ಅಲ್ಲಿ ನೆಲೆಸುವುದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ. ಇದರ ವಿಚಾರವಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳು, ನಮ್ಮ ಮನೆ ಮಗಳು, ನಮ್ಮ ತಾಲೂಕಿನ ಹೆಣ್ಣು ಮಗಳು, ಮನೆ ಮಗಳಾಗಿ ಅವರು ಈ ಒಂದು ಕೆಲಸವನ್ನು ನಮಗೆ ಕಾರ್ಯವನ್ನು ಸಂಪೂರ್ಣವಾಗಿ ನಿಭಾಯಿಸಿ ಕೊಟ್ಟು ಇದನ್ನು ಒಂದು ಅವಕಾಶ ಮಾಡಿಕೊಟ್ರೆ ಇದೊಂದು ಇತಿಹಾಸ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ, ಒಂದು ತಾಲೂಕಿನ ಹೆಣ್ಣು ಮಗಳು ನಮ್ಮ ಎಲ್ಲರಿಗೂ ಮನೆ ಮಗಳಿದ್ದಂಗೆ ತಾಲೂಕಿನಲ್ಲಿ. ಈ ನಮ್ಗೆ ಆ ದಂಡಾಧಿಕಾರಿಗಳು ಒಂದು ಕೆಲಸ ಮಾಡಿದ್ರೆ ಸುಮಾರು ನೂರಾರು ಕುಟುಂಬಗಳಿಗೆ ಆಶ್ರಯ ಕೊಟ್ಟಂಗೆ ಆಗುತ್ತೆ. ಇದು ತಾಲೂಕಿಗೆ ಒಂದು ಇತಿಹಾಸ ಆಗಿ ಉಳಿದೋಗುತ್ತೆ ಅನ್ನೋ ಒಂದು ಗರ್ವದಿಂದ ಹೇಳ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್. ಸಮತಾ ಸೈನಿಕ ದಳ ನಮ್ಮ ಸಂಘಟನೆ ಕಾರ್ಯದರ್ಶಿರು, ನಾನು ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಕುಮಾರ್ ಅಂತ ಹೇಳ್ಬಿಟ್ಟು ಮುಳಬಾಗಲ್ಲು. ನಮ್ಮ ಎಲ್ಲ ಎಲ್ಲ ಸಂಘಟನೆ ಕಾರ್ಯದರ್ಶಿಗೂ ನಮ್ಮ ಹಬ್ಬದ, ಗಣಪತಿ ಹಬ್ಬದ ಶುಭಾಶಯಗಳು. ನಮ್ಮ ತಾಲೂಕಿನಲ್ಲಿ ಹಿಂದಿನ ತಾಲೂಕು ದಂಡಾಧಿಕಾರಿಗಳು ರಾಜಶೇಖರ್ ಸಾಹೇಬರು ಇದ್ದಾಗ ಒಂದು 2000ಕ್ಕಿಂತ ಹೆಚ್ಚಾಗಿ ಸಾಗುವಳಿ ನೀಡಿರ್ತಾರೆ. ಪ್ಲಸ್ ಕೆಲವು ಎಲ್ಲ ಫೇಕ್ ಮಾಡಿ ಕೊಟ್ಟಿರ್ತಾರೆ. ಕೆಲವರು ಈ ಬಡ ಜನ ಸ್ವಾಧೀನದಲ್ಲಿ ಇರ್ತಾರೆ, ದುಡ್ಡಿನ ಮಾಲೀಕರು ಬಂದು ದೌರ್ಜನ್ಯ ಮಾಡ್ತಾರೆ. ಈ ಬಡ ಜನ ಇರೋ ಡಾಕ್ಯುಮೆಂಟ್ಸು ರೆಕಾರ್ಡ್ ರೂಮಲ್ಲಿ ಒಂದು ದಾಖಲೆ ಸಿಕ್ಕೋದಿಲ್ಲ. ಅವರು ತಿರುಗಾಡಿ ತಿರುಗಾಡಿ ಅಲ್ಲಿ ಸಿಕ್ಕೋದಿಲ್ಲ. ಅವರು ಇವ್ರು ದುಡ್ಡಿರೋ ಮಾಲೀಕರು ಹೋಗ್ತಾರೆ, ಅವ್ರ ಮೇಲೆ ಬೀಳ್ತಾರೆ. ಪಾಪ ಅವರು ಪೊಲೀಸ್ ಠಾಣೆ ಅಲ್ಲಿ ಇಲ್ಲಿ ತಿರುಗಿ ಅವ್ರಿಗೆ ಜಮೀನು ಸಿಕ್ಕೋದಿಲ್ಲ, ದಾಖಲೆ ಸಿಕ್ಕೋದಿಲ್ಲ. ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವರಿಗೆ ನಾವು ತಿಳಿಸೋದು ಮನವಿ ಏನು ಅಂತಂದ್ರೆ, ಈಗೆಲ್ಲ ಬಡವರಿಗೆ ದರಖಾಸ್ತು ಮೂಲಕ ನಾನೆಲ್ಲ ಸ್ವಾಧೀನ ನೋಡಿ ಮಾಡ್ತೀನಿ ಅಂತಾರೆ. ಈಗ ಅವ್ರಿಗೆ ಪ್ರಾಬ್ಲಮ್ ಇದುವರೆಗೂ ಯಾವ ಸಾಲಕ್ಕೆ ಮಾಡ್ಲಿಲ್ಲ. ಇದುವರೆಗೂ 2 ವರ್ಷ ಸರ್ಕಾರ ಬಂದ್ರು ಈಗ ನಮ್ಗೆ ಸರ್ಕಾರ ಅಂತ ಮುಖ್ಯ ಅಲ್ಲ, ನಮ್ಮ ಪಕ್ಷ ಅಂತ ಮುಖ್ಯ ಅಲ್ಲ, ಬಡ ಜನರಿಗೆ ಎಲ್ಲಿ ಅನುಕೂಲ ಆಗುತ್ತೋ ಅವರೇ ಒಂದು ದೇವರು ಅನ್ಕೊಂತಾರೆ ಅವರು. ನಮ್ಮ ತಾಲೂಕಿನ ಮುಳಬಾಗಿಲು ತಾಲೂಕಿನ ದಂಡಾಧಿಕಾರಿಗಳು ಗೀತಾ ಮೇಡಮ್ ಅವರು ಇದ್ದಾರೆ. ಅವರು ಪರಿಶೀಲನೆ ಮಾಡಿ ಮಾಡ್ತೀನಿ ಅಂತ ಇದ್ದಾರೆ. ಇದುವರೆಗೂ ಯಾವುದು ಅದಕ್ಕೆ ಸಾಲ್ವೇನೆ ಮಾಡಿಲ್ಲ. ಬಡ ಜನರಿಗೆ ಯಾವುದೇ MLA ಸಾಹೇಬ್ರಾಗ್ಬೋದು, ತಹಸೀಲ್ದಾರ್ ಮೇಡಮ್ ಆಗ್ಬೋದು, ಯಾರೇ ಬಂದ್ರು ಬಡ ಜನರಿಗೆ ಇನ್ನ ಅವರು ರೆಕಾರ್ಡ್ಗಳು ಸಿಗ್ತಾ ಇಲ್ಲ, ನಾಪತ್ತೆ ಮಾಡ್ತಾರೆ. ದುಡ್ಡಿರೋ ಮಾಲೀಕರು ಬಂದು ರೆಕಾರ್ಡ್ ರೂಮಲ್ಲಿ ಒಂದು ಪಾಣಿ ತಗೋಬೇಕಂದ್ರೆ ವರ್ಷಗಳು ತಗೊಂತಾರೆ, ಆದ್ರೂ ಕೊಡೋದಿಲ್ಲ. ಈ ರೀತಿ ಭಾರಿ ಅನುಭವ ಅನುಕೂಲ ಜಾಸ್ತಿ ಇದೆ. ಯಾರಿಗೆ ಆ ಬಡ ಜನರಿಗೆ ಯಾರು ತೊಂದರೆ ಮಾಡ್ತಾರೋ ಈ ಸಮತಾ ಸೈನಿಕ ದಳ ಎಲ್ಲಾ ಕಾರ್ಯದರ್ಶಿಗಳು ಅಲ್ಲಿರ್ತಾರೆ. ಸೈನಿಕ ಇದ್ದಂಗೆ ಆ ಸ್ವಾಧೀನ ಹೋಗಿ ಆ ಬಡ ಜನರಿಗೆ ನಾವು ಸಹಾಯ ಮಾಡ್ತೀವಿ. ನಾವು ಕುಮಾರ್ ಅನ್ನೋರು ಮುಳಬಾಗಿಲು ತಾಲೂಕಲ್ಲಿ ಯಾರೇ ಆಗಿರ್ಬೋದು, ವಿಚಾರ ತಿಳಿದಿದೆ ಅಂದ್ರೆ ನಮ್ಮ ಸಂಘಟನೆ ಕಾರ್ಯಕರ್ತರು ಎಲ್ಲರೂ ಹೋಗಿ ಆ ಬಡ ಜನರಿಗೆ ಆ ಸ್ವಾಧೀನದಲ್ಲೇ ಕೊಟ್ಟು ಅವ್ರಿಗೆ ಮಂಜೂರು ಮಾಡ್ಕೊಡ್ತೀವಿ. ಯಾವ ಅವ್ರು ಅರ್ಜಿ ಹಾಕಿರ್ಬೋದು, ಇಲ್ಲ ಸ್ವಾಧೀನದಲ್ಲಿರ್ಬೋದು, ಆ ಬಡ ಜನ ಯಾರೇ ಆಗಿರ್ಬೋದು, ಯಾವ ಜಾತಿನೇ ಆಗಿರ್ಬೋದು, ಯಾವ ಕುಲನೇ ಆಗಿರ್ಬೋದು, ನಮ್ಗೆ ಕುಲ ಜಾತಿ ಯಾವುದೂ ಇಲ್ಲ, ಎಲ್ಲಾ ಜನ ನಮ್ಮದೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರೋ ಸಂಘಟನೆ ಸಮತಾ ಸೈನಿಕ ದಳ ಅಂತ ಎಲ್ರಿಗೂ ನಾವು ಇದು ಮಾಡ್ತೀವಿ. ಈಗ ನಮ್ಮ MLA ಸಾಹೇಬ್ರಿಗೆ ಹೇಳಿದಂದ್ರೆ ದರ್ಖಾಸ್ತ್ ಮೂಲಕ ನಂಬರ್ಸ್ ಆಗಿರೋರು ಮತ್ತೆ ಅಧ್ಯಕ್ಷರು MLA ಸಾಹೇಬ್ರೇ ಆಗಿರ್ತಾರೆ. ಇದೆಲ್ಲ ಹಿಂದೆ ಫೇಕ್ ಮಾಡಿ ಸಾಗುವಳಿ ಕೊಟ್ಟಿರೋದೆಲ್ಲ ರದ್ದು ಮಾಡಿ ಈಗ ಬಡಜನರಿಗೆ ಏನಿದಾರೋ ಅರ್ಜಿಗಳು ಸಲ್ಲಿಸಿರ್ತಾರೋ ಮತ್ತೆ ಈಗ ಹೊಸದಾಗಿ ಕಮಿಟಿಯಲ್ಲಿ ದರಖಾಸ್ತು ಮೂಲಕ ಮಂಜೂರು ಮಾಡ್ತಾರೋ ಇದೆಲ್ಲ ಪರಿಶೀಲನೆ ಮಾಡಿ ಎಲ್ರಿಗೂ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಜೈ ಭೀಮ್.
ಜೈ ಭೀಮ್.